ಶ್ರೀ ನಾರಾಯಣ್ ಪೂಜಾರಿ ಕಾಂಗ್ರೆಸ್ ಮುಖಂಡರು ಇಳಕಲ್ ಇವರನ್ನು ಕೂಡ ಈ ಒಂದು ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ವಿನಂತಿಸ್ತಾ, ಶ್ರೀ ರಾಮನಗೌಡ ಯಂಕನಗೌಡ ಅಗಸಿ ಮುಂದಿನ ಕಾಂಗ್ರೆಸ್ ಮುಖಂಡರು ಇಳಕಲ್, ಶ್ರೀ ವೆಂಕಟೇಶ್ ಎಸ್ ಕೆಂಧೂಳಿ ಮಾಜಿ ಪುರಸಭೆ ಸದಸ್ಯರು ಇಳಕಲ್, ಅದೇ ಅಧ್ಯಕ್ಷರು ಅಂಜುಮನ್ ಸಂಸ್ಥೆ ಇಳಕಲ್ ಇವರನ್ನು ಕೂಡ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಶ್ರೀ ಅರುಣ್ ಬಿಜ್ಜನ್ ಕೆಎಚ್ಡಿಸಿ ಮಾಜಿ ಸದಸ್ಯರು ಬೆಂಗಳೂರು ಇವರನ್ನು ಕೂಡ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಶರಣಪ್ಪ ಆಮದಿಯಾಳ್ ಪ್ರಧಾನ ಕಾರ್ಯದರ್ಶಿಗಳು ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಇವರನ್ನು ಕೂಡ ಈ ವೇದಿಕೆಯ ಮೇಲೆ.
ಊಟವನ್ನು ಕೊಟ್ಟರೆ ಎಲ್ಲ ನಮ್ಮ ಮಾನವನ್ನು ಮುಚ್ಚುವಂತ ಕೆಲಸವನ್ನು ಮಾಡುತ್ತಾನೆ. ಆದ್ದರಿಂದ ಈ ನಮ್ಮ ನೇಕಾರಿಕೆ ಪಡೆದಿದ್ದು ನಮ್ಮೆಲ್ಲರ ಸೌಭಾಗ್ಯ ಎಂದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡುತ್ತೇನೆ. ಹಾಗೂ ಇಳಕಲ್ ಸೀರೆ ಅಂದ್ರೆ ಏನು ನಿಮಗೆ ಗೊತ್ತಾಯ್ತಾ? ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತೆ. ಯಾಕೆ ಇಳಕಲ್ ಸೀರೆ, ಎದಕ್ಕೆ ಇಳಕಲ್ ಸೀರೆ ಪ್ರಸಿದ್ಧಿ ಆಯ್ತು ಅನ್ನೋದ್ರ ಬಗ್ಗೆ ನಾನು ಒಂದು ಸಣ್ಣ ಒಂದು ಇತಿಹಾಸವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಾಮುಖ್ಯತೆ ಎದಕ್ಕೆ ಪಡೆದಿದೆ ಅಂತಂದ್ರೆ, ಎಲ್ಲ ಸೀರೆಗಳಲ್ಲಿ ರೇಷ್ಮೆ ಸೀರೆ ಆಗಿರ್ಬೋದು, ರೇಷ್ಮೆ ಸೀರೆ ಇರುತ್ತೆ, ಚಮಕ ಸೀರೆ ಆಗಿರ್ಬೋದು, ಚಮಕ ಸೀರೆನೇ ಇರುತ್ತೆ. ಆದ್ರೆ ನಮ್ಮ ಇಳಕಲ್ ಸೀರೆ ಆ ಥರ ಅಲ್ಲ. ಮೂರು ಎಳೆಗಳನ್ನು ಒಳಗೊಂಡಿರುವಂತ ನಮ್ಮ ಸೀರೆ ಇದು ಇಳಕಲ್ ಸೀರೆ. ಇದರಲ್ಲಿ ಚಮಕ ಇರುತ್ತೆ, ರೇಷ್ಮೆ ಇರುತ್ತೆ, ನೂಲು ಇರುತ್ತೆ. ಈ ಒಂದು ಸೀರೆ ಈ ಒಂದು ತಯಾರು ಮಾಡೋದು ಇಳಕಲ್ ಮತ್ತು ಇಳಕಲ್ ಸುತ್ತಮುತ್ತಲಿನ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಸೀಮಿತವಾಗಿದೆ. ಯಾಕೆ ಇಳಕಲ್ ಸೀರೆ ಬಂದರು ಮಾಡೋಕ್ಕಾಗೋದಿಲ್ಲ, ಯಾಕೆ ಇಳಕಲ್ ಸೀರೆ ಮತ್ತೊಬ್ರು ನೇಯಕ್ಕಾಗೋದಿಲ್ಲ? ಕಾರಣ ಏನಪ್ಪಾ ಅಂದ್ರ ಇಳಕಲ್ ಸೀರೆಯೊಳಗ ಮೂರು ತರದಾದಂತಹ ಎಳೆಗಳು ಇದ್ದಾವೆ. ಆ ಥರ ನಮ್ಮ ಉಳ್ಕಿದ್ದು ಕಷ್ಟಕರವಾಗುತ್ತದೆ ಉಳ್ಕಿದವ್ರು ತಯಾರು ಮಾಡ್ಬೇಕಾದ್ರೆ. ನಮ್ಮದೆಲ್ಲ ನುರಿತ ನಮ್ಮ ನೇಕಾರರಿದ್ದಾರೆ, ಅದಕ್ಕೋಸ್ಕರ ನಾವೆಲ್ಲ ತಯಾರು ಮಾಡ್ತೀವಿ.
ಈಗ ಹೊಸ ಜವಳಿ ನೀತಿ ಈಗ ಅನೌನ್ಸ್ಮೆಂಟ್ ಆಗ್ತದೆ. ಶಾಸಕರಿಗೆ ಹೇಳಿದ್ರು, ಹೊಸ ಜವಳಿ ನೀತಿ ರಾಜ್ಯ ಸರ್ಕಾರ ಏನೆಲ್ಲ ನೇಕಾರಕ್ಕೆ ಸಹಾಯ ಮಾಡ್ಬೋದು ಅನ್ನೋದನ್ನು ನೀವೆಲ್ಲ ಅವತ್ತು ನಾವು ಕೆಲವೊಂದಿಷ್ಟು ಮಂದಿ ನಮ್ಮ ಮಿತ್ರರು ಬಂದಿದ್ದರು, ಏನಂದರೆ ಸೊಸೈಟಿಯಿಂದ ಬಂದಿದ್ದರು, ಕೆಲವು ವೈಯಕ್ತಿಕವಾಗಿ ಬಂದಿದ್ದರು. ಅವರೆಲ್ಲರೂ ಹೇಳಿದ್ರು, ಅವರು ಏನಂದ್ರೆ ಜವಳಿ ನೀತಿ ಮಾಡಕತ್ತಾರ ಮುಖ್ಯಮಂತ್ರಿಗಳು, ಅದ್ರಾಗ ಏನೇನು ಹಾಕಬೇಕು, ಏನು ಮಾಡಿದ್ರೆ ನೇಕಾರಿಗೆ ಅನುಕೂಲ ಆಗುತ್ತಾ ಅನ್ನೋದನ್ನು ನಂಗೆ ತಿಳಿಸ್ಕೊಟ್ರೆ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಡ ತಂದು ಅವನ್ನೆಲ್ಲ ಹಾಕಿಸ್ತೀನಿ ಅಂತ ಹೇಳಿದರು. ತಾವೆಲ್ಲ ಎಲ್ಲ ನಮ್ಮ ನೇಕಾರ ಮುಖಂಡರು ಜೊತೆಗೆ ಸಮಾಲೋಚನೆ ಮಾಡಿ ಸರ್ಕಾರದಿಂದ ಏನೇನು ಕೊಡ್ಲಿಕ್ಕೆ ಸಾಧ್ಯ ಅದ, ನಾವು ಸರ್ಕಾರದಿಂದ ಏನೇನು ತಗೊಳ್ಲಿಕ್ಕೆ ಸಾಧ್ಯ ಅದ, ಅದನ್ನೆಲ್ಲ ನಮ್ಮ ಜೊತೆ ಆಗಲಿ ನಿಮ್ಮ ನೇಕಾರ ಮುಖಂಡರ ಜೊತೆ ಮಾತಾಡಿದ್ರೆ ನಾವು ಶಾಸಕರಿಗೆ ಅವನ್ನೆಲ್ಲ ವಿಷಯಗಳನ್ನು ಮನದಟ್ಟು ಮಾಡಿ ಒತ್ತಾಯ ಮಾಡಿದ್ರೆ ಅವ್ರು ಮುಖ್ಯಮಂತ್ರಿಗಳಿಗೆ ಹೋಗಿ ಸರ್ಕಾರ ಮಟ್ಟದಲ್ಲಿ ಒತ್ತಡ ತಂದು ಅವನ್ನೆಲ್ಲ ಜೋಡಿಸ್ತಾರೆ. ಈಗ ನೋಡ್ರಿ, ಯಾರೂ ಕೇಳಿದ್ದಿಲ್ಲ. ಪವರ್ ಲೂಮ್ಗೆ ಫ್ರೀ ಆಯ್ತಾ, ಬೇಕಾದಷ್ಟು ಸಬ್ಸಿಡಿ ಬರ್ತಾ ಇದಾವ, ಬೇಕಾದಷ್ಟು ನೇಕಾರಿಗೆ ಅನುಕೂಲ ಅದ. ಈಗಾಗಲೇ ನಮ್ಮ ರಾಘು ಹೇಳ್ದ, ಎಷ್ಟು ನೇಕಾರಿಗೆ ಮನೆ ಕೊಟ್ಟರೆ 1400 ಚಿಲ್ಲರ ಮನೆ, 1400 ಚಿಲ್ಲರ ಮನೆಯೊಳಗೆ ನನಗೆ ತಿಳಿದ ಮಟ್ಟಿಗೆ 70%, 60-70% ನೇಕಾರ ಅದೀವಿ ನಾವು. ಯಾವ ಜಾತಿನೇ ಇಲ್ಲ ಅದು. ನಾನು ಹೇಳಿದ್ನಲ್ಲ ಆಗಲೇ, ಯಾವ ಜಾತಿ ಸಂಬಂಧ ಇಲ್ಲ, ನೇಕಾರಿಕೆ ಉದ್ಯೋಗ ಮಾಡ್ತಾರಿಲ್ಲ, ಮುಗೀತು. ಹೀಗಾಗಿ ಎಲ್ಲ ಜಾತಿಗಳಿಗೆ, ನಗರದ ಎಲ್ಲ ಜಾತಿಗಳ ಮುಖಂಡರನ್ನು ಕರೆದು ನಿಮ್ಮಲ್ಲಿ ಯಾವ ಬಡವರು ಅದಾರ ಅಂತ ಲಿಸ್ಟ್ ತಗೊಂಡು ಅವ್ರಿಗೆ ಎಷ್ಟು ಸಾಧ್ಯದಷ್ಟು ಬಡವ್ರನ್ನ ಆರಿಸಿ, ನೇಕಾರನ್ನ ಆರಿಸಿ ನಮ್ಮ ಶಾಸಕರು ಮನೆಗಳು ಕೊಟ್ಟಾರ. ಅವರಿಗೆ ನಾವು ನೀವೆಲ್ಲ ಅತ್ಯಂತ ಚಿರಋಣಿಯಾಗಿರಬೇಕು, ಅಭಿನಂದನೆ ಸಲ್ಲಿಸ್ಬೇಕಂತೇಳಿ ನಾನು.
ಆ ಒಂದು ದಿನವನ್ನು ಸ್ಮರಣಾರ್ಥವಾಗಿ ಸ್ವದೇಶಿ ಚಳವಳಿ ಮಾಡಿದ್ದಕ್ಕೆ, ಸ್ವದೇಶಿ ಚಳವಳಿಯ ಮೂಲ ಪ್ರೇರಣೆ ನಮ್ಮದ ಕೈಮಗ್ಗ ನೇಕಾರಿಕೆ, ಖಾದಿ ಚರಕ ಇದರಿಂದ ಆ ಒಂದು ಮಾಡಿದರು. ಅದಾದ ಮೇಲೆ 1900 ಈಗ 2015ರಲ್ಲಿ ಕೇಂದ್ರ ಸರ್ಕಾರವು ಈ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಆಚರಿಸಲು ಆರಂಭಿಸಿತು. ಈಗ ಅದು ಈ ವರ್ಷ ನಾವು ಆಚರಿಸ್ತಾ ಇರೋದು 10ನೇ ರಾಷ್ಟ್ರೀಯ ದಿನಾಚರಣೆ. ಇವತ್ತಿಗೆ ಬೆಳಗ್ಗೆ 9:30ಗೆ ಸನ್ಮಾನ್ಯ ಭಾರತದ ಉಪರಾಷ್ಟ್ರಪತಿಗಳು ದಿಲ್ಲಿಯಲ್ಲಿ ವಿಜ್ಞಾನ ಭವನದಲ್ಲಿ ಸಾವಿರಾರು ನೇಕಾರ, ಇಡೀ ರಾಷ್ಟ್ರದ ಎಲ್ಲ ನೇಕಾರನ್ನ ಕರ್ಕೊಂಡು ಕುಂಡ್ರಿಸ್ಕೊಂಡು ಅಲ್ಲಿ ಒಂದು ಸಮಾರಂಭ ಮಾಡಿ ನೇಕಾರ ಅಲ್ಲಿ ಸನ್ಮಾನ ಮಾಡಿ, ಕೈಮಗ್ಗ ನೇಕಾರರಿಗೆ ಸನ್ಮಾನ ಮಾಡಿ ರಾಷ್ಟ್ರೀಯ ಇದನ್ನ ಆಚರಣೆ ಮಾಡಿದರು. ಅದೇ ರೀತಿ ಬೆಂಗಳೂರಿನಲ್ಲಿ ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ಹಿಂಗೆಲ್ಲ ನೇಕಾರನ್ನು ಕರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಕ್ಕೆ ಬರಲಿಲ್ಲ. ಸನ್ಮಾನ್ಯ ಉಪಸಭಾಪತಿಗಳು ವಿಧಾನ ಪರಿಷತ್ ಹೊರಟ್ಟಿ ಸಾಹೇಬರು ಹಾಗೂ ನಮ್ಮ ಸಚಿವರು, ಜವಳಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರು, ಮತ್ತೆ ನಮ್ಮ ಕಲಬುರ್ಗಿ ರವೀಂದ್ರ ಕಲಬುರ್ಗಿ ಅವರು ಅಲ್ಲಿ ವಿಧಾನಸೌಧ ಬ್ಯಾಂಕೆಟ್ ಹಾಲಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಎಲ್ಲ ಹಿಡ್ಕೊಂಡು ಒಂದು ನೂರಾರು ನೇಕಾರರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಇದನ್ನ ಕಾರ್ಯಕ್ರಮವನ್ನು ಆಚರಣೆ ಮಾಡಿ.
ಅದಕ್ಕೆ ನಾನು ಕೊನೆಯಲ್ಲಿ, ಸಮಯದ ಅಭಾವ ಬಹಳ ಇದೆ, ಇನ್ನು ಶಾಸಕರು ಮಾತಾಡೋರಿದ್ದಾರೆ, ಸಾಕಷ್ಟು ಸರ್ಕಾರದ ಯೋಜನೆಗಳ ಬಗ್ಗೆ. ಈಗ ಅವ್ರಿಗೆ ಬಂದಗಳನ್ನ ಇಷ್ಟ ಸುಸಜ್ಜಿತವಾದ ಒಂದು ಭವನವನ್ನು ನೋಡಿ ಹೇಳಿದ್ರಂತ, ಮತ್ತೇನಾರ ಕಡಿಮೆ ಇದ್ರೆ ಹೇಳ್ರಿ. ಯಾರು ಕೇಳ್ತಾರೆ ನಿಮ್ಗೆ? ಏ ಕೊಟ್ಟಿದ್ದ ಸಾಕಾಗಿ ತಗೊಂಬರ ಬೇರೆ ಇಲ್ಲ ನಂತರ. ಆದ್ರೆ ಈ ಶಾಸಕರು ಹಂಗಿಲ್ಲ, ಮತ್ತೇನ್ ಕಡಿಮೆ ಐತೆ ಕೇಳಿ ಅಂತಾರೆ, ಮತ್ತೇನ್ ಕಡಿಮೆ ಇದೆ ಅಂತ ಕೇಳಿ, ಈ ಭವನಕ್ಕೆ ಮತ್ತೇನಾರು ಬೇಕಾಗಿದ್ದೆ ಅಂತ ಕೇಳಿ. ಈಗ 1409 ಕೊಟ್ಟಾರ, ಇನ್ನ 5,000 ಅರ್ಜಿ ಬಂದ ಸಾಹೇಬ್ರ ಕಡೆ. ಆ 5,000 ಅರ್ಜಿಗೂ ಗದಗಿ ರೋಡಿಗೆ ಈಗಾಗಲೇ ಜಮೀನನ್ನು ಗುರುತಿಸ್ಯಾರ. ಆ 5,000 ನಿವೇಶನಗಳನ್ನು ಮುಂದಿನ ದಿನಮಾನಗಳಲ್ಲಿ ಅವರು ಹಂಚ್ತಾರ. ಯಾವೊಬ್ಬ ನೇಕಾರನು ಮನೆ ಇಲ್ಲದೆ ಇರಲಾರ್ದ ಇದನ್ನ 4 ವರ್ಷ ನನ್ನ ಗ್ಯಾರಂಟಿ ನಮ್ಮ ಸಾಹೇಬರ ಪರವಾಗಿ ನಾನು ಕೊಡ್ತಾ ಇದ್ದೀನಿ, ನೀವು ನಂಬಬೇಕು. ಕೊನೆಯದಾಗಿ ನಿಮ್ಮನ್ನು ನಾನು ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ನಿಮ್ಮ ಕೆಲಸ ಮಾಡ್ತಾರ, ನೇಕಾರ ಬಗ್ಗೆ ಒಂದು ವಿಶಿಷ್ಟವಾದ ಒಂದು ಕಾಳಜಿಯನ್ನು ಹೊಂದಾರ. ಕಳೆದ ವಿಧಾನಸಭಾ ಎಲೆಕ್ಷನ್ ತಾವು ಯಾವ ರೀತಿಯಿಂದ ಕೈ ಹಿಡಿದಿರಿ, ಸಾಹೇಬರಿಗೆ ಆಶೀರ್ವಾದ ಮಾಡಿರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಮೇಲೆ ವಿಶ್ವಾಸ ಇದೆ. ನಮ್ಮ ಸಾಹೇಬರು ಯಾವಾಗಲೂ ನೇಕಾರರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಬಡವರ ಪರವಾಗಿದ್ದಾರೆ. ಬಡವರ ಕೆಲಸ, ಬಡವರ ಒಂದು ಸಮಸ್ಯೆ ಅಂದ್ರೆ ಅವ್ರಿಗೆ ಬಹಳ ಇದು, ಅದು ಸುದ್ದು ಮಾಡಕ್ಕೆ ಅವರು ಯಾವಾಗಲೂ ಸುದ್ದು ಮಾಡಂಗಿಲ್ಲ. ಆದ ಕಾರಣ ನಾನು ನೇಕಾರ ಬಾಂಧವರಿಗೆ ಎಲ್ಲ ಸಮಾಜ, ಯಾಕಂದ್ರೆ ಯಾವುದೇ ಒಂದು ಜಾತಿಯನ್ನು ನಾನು ಸಾಕಾಗಕ್ಕೆ ಹೇಳ್ದಂಗೆ ಎಲ್ಲ ನೇಕಾರ ಬಾಂಧವರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಸನ್ಮಾನ್ಯ ಡಾಕ್ಟರ್ ಕಾಶಪ್ಪನವ್ರ ಮೇಲೆ ಸಂಪೂರ್ಣ ಅಚಲ ವಿಶ್ವಾಸ ಇಡ್ರಿ, ಅವರ ಕೈ ಹಿಡಿರಿ. ಇನ್ನೂ ಹೆಚ್ಚಿನ ಮತದಿಂದ ಅವರನ್ನು ಆರಿಸಿ ತಂದು ತಮ್ಮ ಹೆಚ್ಚಿನ ಕೆಲಸವನ್ನು ತಗೋಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.